ಕೆಂಪೇಗೌಡರು ಕೆಂಪೇಗೌಡರು ಅಂತ ಹೇಳ್ಕೊಂಡು ಕೆಂಪೇಗೌಡರಿಗೆ ಕಳಂಕ ಹಚ್ಚತಕ್ಕಂಥ ಕೆಲಸವನ್ನು ನೀವು ಈ ಕೆಲಸದಲ್ಲಿ ಮಾಡಿದ್ದೀರಿ. ಸೊ ನೀವು ಡಿ ಸಿ ಎಮ್ ಆಗಿದ್ದೀರಿ, ಬೆಂಗಳೂರು ಸಿಟಿಯ ಮಂತ್ರಿಗಳಿದ್ದೀರಿ, ಇಲ್ಲಿಂದ ಹೈಯೆಸ್ಟ್ ಟ್ಯಾಕ್ಸ್ ಬಂದಿದೆ. ಇವತ್ತು ಜಿ ಬಿ ಎ ಮಾಡಿದ್ದೀರಿ, ಬ್ಯಾಂಗ್ಳೂರು ಇದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟೀಸ್ನ ಮಾಡ್ಕೊಂಡಿದ್ದೀರಿ, ಐದೈದು ಮಾಡಿದ್ದೀರಿ.
ಬೆಂಗಳೂರು
ಅದಕ್ಕೆ ಮುಂದಿನ ರೆಪಕೇಷನ್ಸ್ನ ನೋಡಿ, ಇದು ಮಲಯಾಳಿಗಳು ಅಥವಾ ಬೇರೆ ರಾಜ್ಯದವರು ಬಂದ್ಬಿಟ್ಟು ಅಧ್ಯಕ್ಷರಾಗಿ ಕುತ್ಕೊಳ್ತಾರ ಅನ್ನೋದನ್ನ ನೋಡಿ, ಐದೈದಕ್ಕೆ ಬೇರೆ ಅಧ್ಯಕ್ಷರು, ಕನ್ನಡಿಗರಿಗೂ ಒಬ್ಬರು ಕೂತ್ಕೊಂಡಿರ್ತಕ್ಕಂಥ ಜಾಗದಲ್ಲಿ ಕನ್ನಡತನವನ್ನು ನಾಳೆ ದಿನ ಕುಸಿದು ಹಾಕ್ತಾ ಇದ್ದೀರಿ, ಅವ್ರನ್ನ ಮಟ್ಟ ಹಾಕ್ತಾ ಇದ್ದೀರಿ ಅನ್ನೋದು ವಾದ ಇದೆ. ನಾಳೆ ದಿನ ಇವಾಗ ಆ ಕಡೆ ಭಾಗ ಕೆಲವು ಭಾಗ ಎಲ್ಲರೂ ಕೂಡ ಹೊರಗಡೆಯಿಂದ ಬಂದವರೇ ಜಾಸ್ತಿ ಇದ್ದಾರೆ, ನಾಳೆ ದಿನ ಸದಸ್ಯರಾಗ್ತಾರೆ.
ಜಾಸ್ತಿ ಇದೆ.
ಇಲ್ಲಿ ಇಲ್ಲಿಗಲ್ ಇಮಿಗ್ರೆಂಟ್ಸ್ನವರು ಸುಮಾರು ಒಂದು ಏಳು ಎಂಟು ಜನ ಮೆಂಬರ್ಸ್ ಆಗ್ತಂತ ವಾದ ಇದೆ. ಅವರೆಲ್ಲರೂ ಕೂಡ ಆಧಾರ್ ಕಾರ್ಡು, ವೋಟರ್ಸ್ ಕಾರ್ಡಲ್ಲಿ ಹದಿನೈದು ಹತ್ತು ಹದಿನೈದು ವರ್ಷದಿಂದ ಬಂದು ಸೆಟ್ಲರ್ಸ್ ಆಗಿದ್ದಾರೆ. ಇವಾಗ ಅವರೆಲ್ಲರೂ ಕೂಡ ನಾಳೆ ದಿನ ಬೆಂಗಳೂರನ್ನ ಆಳಕ್ಕೆ ಶುರು ಮಾಡಿಬಿಟ್ರೆ ಕೆಂಪೇಗೌಡರು ಕೆಂಪೇಗೌಡರು ಅಂತ ಹೇಳ್ಕೊಂಡು ಕೆಂಪೇಗೌಡರಿಗೆ ಕಳಂಕ ಹಚ್ಚತಕ್ಕಂಥ ಕೆಲಸವನ್ನು ನೀವು ಈ ಕೆಲಸದಲ್ಲಿ ಮಾಡಿದ್ದೀರಿ, ಇವಾಗ ಮಾಡ್ತಾ ಇದ್ದೀರಿ. ಕೆಂಪೇಗೌಡರ ಹೆಸರಿನಲ್ಲಿ ಗುಂಡಿ ಮುಚ್ಚಕ್ಕಾಗಲ್ಲ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬ್ಯಾಂಗ್ಳೂರನ್ನೇ ನೀವು ಒಡೆದಾಕ್ತಾ ಇದ್ದೀರಿ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬ್ಯಾಂಗ್ಳೂರಿನಲ್ಲಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ. ಕೆಂಪೇಗೌಡರ ಹೆಸರನ್ನು ಹೇಳೋದು ಮಾತ್ರ ನೀವು ಬಿಡಲ್ಲ ಅಂದ್ರೆ ಹೆಂಗೆ? ಕೆಂಪೇಗೌಡರು ಇದಕ್ಕೋಸ್ಕರ ಬೆಂಗಳೂರು ಕಟ್ಟಿದ್ರಾ? ಇದಕ್ಕೋಸ್ಕರ ಕಾಟನ್ಪೇಟೆ, ಬಳೆಪೇಟೆ, ಚಿಕ್ಕಪೇಟೆ ಅಂತೇಳಿ ಮಾಡ್ಕೊಂಡು ಇವರು ಇಡೀ ದೇಶವನ್ನು ಈ ಕಡೆಗೆ ತರ್ತಕ್ಕಂಥ ಪ್ರಯತ್ನ ಮಾಡಿದರೆ ಕೆಂಪೇಗೌಡರು. ಇಡೀ ದೇಶ ಇವತ್ತು ಬೆಂಗಳೂರನ್ನ ನೋಡ್ತಾ ಇದ್ರೆ ಇವ್ರು ಬೆಂಗಳೂರಿಂದ ಇವರು ಎಲ್ಲರನ್ನೂ ಓಡಿಸ್ತಾ ಇದ್ದಾರೆ. ನೀವು ಬೇಕಾದ್ರೆ ಇರ್ರಿ, ಇಲ್ಲಾಂದರೆ ನೀವು ಹೋಗಿ ಅನ್ನೋ ಮಟ್ಟಕ್ಕೆ ಸರ ರಾಜ್ಯ ಸರ್ಕಾರ ಸ್ಟೇಟ್ಮೆಂಟ್ ಮಾಡಿ
ನಾನು ಅನ್ಕೊಂಡೆ ಜಿ ಬಿ ಎ ಆದಾಗ ಇಷ್ಟೆಲ್ಲ ಬಿ ಜೆ ಪಿ ಅಪೋಸ್ ಮಾಡ್ತಾ ಇದೆ, ಕೋರ್ಟಲ್ಲಿ ಒಂದು ಫೈಟ್ ಮಾಡ್ಬೋದೇನೋ ಇವರು ಜಿ ಬಿ ಎನ ಮಾಡದೇ ಇರೋ ಹಾಗೆ ಅಂತ ಅನ್ಕೊಂಡೆ.
ಸಿ ಅದನ್ನು ಕೂಡ ಹಾಕಿದರು, ಮಾಡಿದರು. But it was the powers of the state ಅಂತ ಹೇಳ್ಬಿಟ್ಟು ಅವ್ರು ತೀರ್ಮಾನ ಮಾಡಿದರು. ಇದಕ್ಕೆ ಸಿ ಇದಕ್ಕೆ ಪೊಲಿಟಿಕಲ್ ವಿಲ್ಲಲ್ಲಿ ತಗೊಂಡಿರ್ತಕ್ಕಂಥ ನಿರ್ಧಾರ. ಇನ್ನು ಎರಡೆರಡೂವರೆ ವರ್ಷ ಇದೆ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋದು. ಇದಾದ ಮೇಲೆ ನಮ್ಮ ಸರ್ಕಾರ ಬಂದೇ ಬರ್ತದೆ. ಬೆಂಗಳೂರನ್ನು ಇನ್ನೂ ಉತ್ತಮವಾಗಿ ಮಾಡೋದಕ್ಕೆ ಮಾಡ್ತಕ್ಕಂಥ ಕೆಲಸಗಳಿದ್ದಾವೆ, ಅನೇಕ ಕೆಲಸಗಳಿದ್ದಾವೆ. ಇದು ಒಂದೇ ಇವ್ರು ಜಿ ಬಿ ಎ ಮಾಡಿದ ತಕ್ಷಣ ಅಲ್ಲ, ಬರೀ ಕಸ ತೆಗಿಯೋಕ್ಕಾಗಿಲ್ಲ ಅವರಿಗೆ, ಕಸದ ಟೆಂಡರ್ನ ಮಾಡೋಕ್ಕಾಗಿಲ್ಲ ಅವರಿಗೆ, ಕಸದ ಜಾಗ ಹುಡ್ಕೋಕ್ಕಾಗಿಲ್ಲ ಈಗ. ಕಸ ಕಸ ಕಸನ ಪ್ರೋಸೆಸ್ ಮಾಡಿಬಿಟ್ಟು ನಾವು ಪವರ್ ಮಾಡ್ತೀವೋ ಅಥವಾ ಮೆನ್ಯೂರಿಂಗ್ ಮಾಡ್ತೀವೋ ಅಥವಾ ಗೊಬ್ಬರ ಮಾಡ್ತೀವೋ ಏನು ಮಾಡ್ತೀವೋ ಅನ್ನೋದು ಇನ್ನೂ ಕೂಡ ಆಗಿಲ್ಲ. ನೀವು ಕೇಂದ್ರ ಸರ್ಕಾರದಿಂದ ಅಸಿಸ್ಟೆಂಟ್ ತಗೊಳೋದಕ್ಕೆ ಇನ್ನೂ ಕೂಡ ಮುಂದಾಗ್ತಾ ಇಲ್ಲ. ಅನೇಕ ಹಣ ಅಲ್ಲೇ ಬ್ಲಾಕ್ ಆಗಿ ಕೂತಿದೆ. ಲೇಬರ್ ಡಿಪಾರ್ಟ್ಮೆಂಟ್ಸಲ್ಲಿ ತಂದಿರ್ತಕ್ಕಂಥ ಹಣ ಇವತ್ತು ಸ್ಟಾಕ್ ಆಗಿದೆ, ಬೇರೆ ಯಾವುದ್ಯಾವುದಕ್ಕೂ ನೀವು ಬಳಸ್ತಾ ಇದ್ದೀರಿ. See the hundreds of things are running here. ಹಾಗಾಗಿ I think we need to see Karnataka in a bigger way. ನಾವು ಹೈಯೆಸ್ಟ್ ಪೇ ಟ್ಯಾಕ್ಸಸ್ ಇವತ್ತು, ಇವಾಗ ಶಾಲೆಗಳಿದ್ದಾವೆ, ಶಾಲೆಗಳಿಗೆ ಇವತ್ತು ಕೂಡ ಬಿಲ್ಡಿಂಗ್ಗಳಿಲ್ಲ, ನಮಗೆ ಪರ್ಮನೆಂಟ್ ಟೀಚರ್ಸ್ ಇಲ್ಲ, ಲೆಕ್ಚರರ್ಸ್ ಎಲ್ಲರೂ ಕೂಡ ಗೆಸ್ಟ್ ಲೆಕ್ಚರರ್ಸಲ್ಲಿದ್ದೀವಿ ನಾವು ಎಲ್ಲರೂ.
ಎಲ್ಲ ಸಮಸ್ಯೆಗಳಿಗೂ ಉತ್ತರ ಪರಿಹಾರ ಬಿ ಜೆ ಪಿ ಅಧಿಕಾರಕ್ಕೆ ಬರ ಬಂದರೆ ಆಗುತ್ತೆ ಅಂತ ಆಗುತ್ತೆ ಅಂತ.
ಬರಬೇಕು, ಆಗುತ್ತೆ ಅಂತ ಹೇಳಲ್ಲ. ಸಿ ನಮ್ಮ ವಿಷನ್ ಇರ್ತಕ್ಕಂಥದ್ದು ಐವತ್ತು ವರ್ಷ ನೂರು ವರ್ಷಕ್ಕೆ ಒಂದು ವಿಷನ್ ಮಾಡ್ಕೋಬೇಕು. ಅದನ್ನು ಟ್ಯಾಕಲ್ ಇವತ್ತು ಮಾಡಬೇಕು ನೂರು ವರ್ಷದ್ದು.
ನೂರು ವರ್ಷದ ಒಂದೇ ದಿನಕ್ಕೆ ನಮ್ಮ ಸಮಸ್ಯೆ ಬಗೆಹರಲ್ಲ. ಯಾಕಂದರೆ ಇದು ಮೌಂಟಪ್ ಆಗಿದೆ, ಇದಿಷ್ಟು ಹಿಂದಿಂದೆಲ್ಲ ಮೌಂಟ್ ಆಗಿರ್ತದೆ, ನಾವು ಬಂದ ತಕ್ಷಣವೇ ಬಗೆಹರ್ತದೆ ಅಂತ. ಆದರೆ ಕಾಲಕ್ರಮೇಣ ಇವತ್ತು ಹೇಗೆ ಭಾರತವನ್ನು ಇಡೀ ಮೋದಿಜಿಯವರ ಸರ್ಕಾರ ಎಲ್ಲೂ ಕೂಡ ಒಂದು ಭ್ರಷ್ಟಾಚಾರದ ಒಂದು ಗುಲ್ಗಂಜಿಯಷ್ಟು ಕೂಡ ಅಲ್ಲಿ ಅಲಿಗೇಷನ್ಸ್ ಇಲ್ಲಲ್ಲ.